ಕೋರ್ತ ಕನಕ ಜಯಂತಿಯ ಶುಭಾಶಯವನ್ನು ತಿಳಿಸಿದ ನಾನು ತಂಡದವರು.
ಎಲ್ಲ ಕೂಡ ಹೇಳಿದೆ, ನಾನು ಹೇಳಲಿಕ್ಕೆ ಹೋಗಲ್ಲ. ಒಂದು ವಿಚಾರವನ್ನು ಹೇಳ್ತಾರೆ ಅವ್ರು, ಒಂದು ಹೇಳಿದ್ದಾರೆ, ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ, ಕೇಳು ಬಟ್ಟೆಗಾಗಿ ಅಂತಕ್ಕಂಥ. ಅಂದ್ರೆ ನಾವೆಲ್ಲ ಶ್ರಮ ಬೀಳೋದು ಹೊಟ್ಟೆಗೋಸ್ಕರ, ಬಟ್ಟೆಗೋಸ್ಕರ, ಶ್ರೀಮಂತ ಆಗಿರ್ಬೋದು ಅಥವಾ ಬಡವಾಗಿರ್ಬೋದು. ಅದೇ ಉದ್ದೇಶದಿಂದ ಸಿದ್ದರಾಮಯ್ಯವರು ಒಂದು ಕಾರ್ಯಕ್ರಮವನ್ನು ಮಾಡಿದ್ರು. ಅವರು ಮುಖ್ಯಮಂತ್ರಿ 2003ರಲ್ಲಿ ಪ್ರಮಾಣ ಸ್ವೀಕಾರ ಮಾಡಿದಾಗ ಅವರು ಮೊದಲು ಬಂದು ಮಾಡ್ತಕ್ಕಂಥದ್ದು ಒಂದು ಮಾಡಿದ ಒಂದು ಘೋಷಣೆಯನ್ನು ಮಾಡ್ತಾರೆ, ಅದು ಅನ್ನಭಾಗ್ಯ ಘೋಷಣೆ. ಈ ಅನ್ನಭಾಗ್ಯ ಅಂತಕ್ಕಂಥದ್ದೇ ಅದರ ಉದ್ದೇಶ. ಎಲ್ಲರೂ ಮಾಡೋದು ಹೊಟ್ಟೆಗಾಗಿ ಅಂದ್ರೆ ಅನ್ನಕ್ಕೋಸ್ಕರ. ಅದಕ್ಕೋಸ್ಕರ ನಾವು ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಯಾರು ಕೂಡ ಹಸಿವಿನಿಂದ ಬಳಲಬಾರದು ಅಂತೇಳಿ ಅವರು ಅನ್ನಭಾಗ್ಯವನ್ನು ಕೊಟ್ಟರು. ಇವತ್ತು ಅನ್ನಭಾಗ್ಯದಿಂದ ಈ ರಾಜ್ಯದಲ್ಲಿ ಎಲ್ಲ ಬಡವರು ಕೂಡ ನೆಮ್ಮದಿ ಇದೆ ಅಂತಕ್ಕಂಥದ್ದು. ಅದೇ ರೀತಿ ಎಲ್ಲವೂ ಕೂಡ ಏನಿವತ್ತು ಸಿದ್ದರಾಮಯ್ಯ ಕಾಂಗ್ರೆಸ್ ಸರ್ಕಾರ ಇದೆ, ಅದು ಇವತ್ತು ಬಡ ಜನರ, ಎಲ್ಲ ಶೋಷಿತ ವರ್ಗಗಳ ಸರ್ಕಾರ ಅಂತಕ್ಕಂಥದ್ದು ಇವತ್ತು ನಾವೆಲ್ಲರೂ ಕೂಡ ತಿಳ್ಕೊಬೇಕಾಗ್ತದೆ. ಅದನ್ನೇ ಕನಕದಾಸರು ಹೇಳುದು, ಸಮಾಜದಲ್ಲಿ ಮೇಲುಗಳು ಇರಬಾರದು, ನಾವೆಲ್ಲರೂ ಒಂದು, ನಾವೆಲ್ಲ ಮಾನವರಾಗಿ ಬದುಕಬೇಕು, ನಾವೆಲ್ಲ ಮನುಷ್ಯರು ಇರ್ತಕ್ಕಂಥದ್ದು ಬದುಕಬೇಕು ಅಂತ ನಾವು ಸಾಲ. ಅವರೆಲ್ಲೇ ಹೋಗಿ ಯಾವ ಅದಕ್ಕೆ ಹೇಳ್ತಾರೆ, ಕುಲ ಕುಲ ಕುಲವೆಂದು ಒಡೆದಾಡದಿರಿ, ನಿಮ್ಮ ಕುಲದ ನೆಲೆ ನಾನು ಬಲ್ಲಿರ ಬಲ್ಲಿರ ಅಂತಕ್ಕಂಥದ್ದು. ಯಾವ ಜಾತಿ ಇಲ್ಲ. ಆತ್ಮಕ್ಕೆ ಕುಲ ಇದೆ, ನೀರಿಗೆ ಕುಲ ಇದೆ, ಬೆಂಕಿಗೆ ಕುಲ ಇದೆ, ಏನೂ ಇಲ್ಲ. ಆದರೆ ನಾವು ಜಾತಿ ಮಾಡ್ತಕ್ಕಂಥದ್ದು ನಮ್ಮ ನಮ್ಮ ಒಳಕು ಮನಸ್ಸಿನಿಂದ ನಾವು ಜಾತಿ ಮಾಡ್ಕೊಂಡಿದ್ದೀವಿ ಹೊರತು ಯಾವುದೇ ಯಾರು ಕೂಡ ಅದರ ಬಗ್ಗೆ ಜಾತಿ ಇಲ್ಲ. ಮನುಷ್ಯ ಇರ್ತಕ್ಕಂಥದ್ದು ಒಂದೇ ಜಾತಿ.
ಮನುಷ್ಯ ಜಾತಿ ಅಂತ.
ಬೇಕಾಗಿದೆ. ಆ ಸ್ಮರಿಸುವ ಕಾರ್ಯ ಯಾವುದ್ರಲ್ಲಾಗುತ್ತಪ್ಪ ಅಂತ ಕೇಳಿದ್ರೆ, ಆ ಉಪನ್ಯಾಸಕರ ಭಾಷಣದಲ್ಲಿ ಅವರನ್ನ ಒಂದು ಸ್ಮರಿಸುವ ಕಾರ್ಯ ಮತ್ತು ನೆನೆದುಕೊಳ್ಳುವ ಕಾರ್ಯ ಆಗ್ತದೆ. ಈಗ 1509ರಲ್ಲಿ ಒಂದು ಮಗು ಜನಿಸುತ್ತೆ. ಆ ಮಗು ಯಾರಪ್ಪ ಅಂದ್ರೆ ತಿಮ್ಮಪ್ಪ ಅಂತೇಳಿ. ಅವರ ತಂದೆ ಬೀರಪ್ಪ ಮತ್ತು ತಾಯಿ ಬಚ್ಚಮ್ಮ ಎಂಬ ದಂಪತಿಗಳು ಸುಮಾರು ವರ್ಷಗಳ ಕಾಲ ಮಕ್ಕಳಿಲ್ಲದ ಕಾರಣ ಅವರು ಹಲವಾರು ದೇವಾಲಯಗಳಿಗೆ ಭೇಟಿ ಕೊಡ್ತಾರೆ. ಯಾವುದೇ ದೇವಾಲಯಗಳಿಗೆ ಅವರು ಭೇಟಿ ಕೊಟ್ಟರು ಕೂಡ ಏನು ಪ್ರಯೋಜನ ಆಗಲ್ಲ. ಆಗ ಅವರ ಕುಲದೈವವಾದ ತಿರುಪತಿ ತಿಮ್ಮಪ್ಪನ ಬಳಿ ಹೋಗಿ ಒಂದು ಹರಕೆಯನ್ನು ಇಡ್ತಾರೆ, ಒಂದು ಗಂಡು ಮಗುವನ್ನು ದಯಪಾಲಿಸು ಅಂತೇಳಿ. ಆಗ ಆ ದಂಪತಿಗಳು ತಿರುಪತಿ ತಿಮ್ಮಪ್ಪನ ಸನ್ನಿಧಿಗೆ ಹೋಗಿ ಬಂದ ಮೇಲೆ ಒಂದು ಗಂಡು ಮಗು ಜನಿಸುತ್ತೆ. ಆ ಗಂಡು ಮಗುಗೆ ಆ ತಿಮ್ಮಪ್ಪನವರ ಹೆಸರನ್ನೇ ಇಡೋಣ ಅನ್ನೋ ಕಾರಣಕ್ಕೆ ತಿಮ್ಮಪ್ಪ ಎಂದು ಹೆಸರಿಡಲಾಗುತ್ತೆ. ಈ ತಿಮ್ಮಪ್ಪ ಬಾಲ್ಯದಲ್ಲಿ ಬಹಳ ಚುರುಕು ಬುದ್ಧಿಯವನಾಗಿರ್ತಾರೆ. ಆಗ ಅವರಿಗೆ ಅವರ ತಂದೆ ಅವರ ಚುರುಕು ಬುದ್ಧಿಯನ್ನು ನೋಡಿ, ಅವರ ತಂದೆಯೂ ಕೂಡ ಒಬ್ಬ ಡಣಾಯಕನಾಗಿದ್ದು, ಬಂಕಾಪುರ ವಿಜಯನಗರದ ಸಾಮ್ರಾಜ್ಯದ ಬಂಕಾಪುರ ಪ್ರಾಂತ್ಯದಲ್ಲಿ ಅವರು ಡಣಾಯಕ ಅಂತ ಆಗಿರ್ತಾರೆ. 78 ಹಳ್ಳಿಗಳ ಒಬ್ಬ ಸೇನಾಧಿಪತಿ ಅಂತ ಹೇಳ್ಬೋದು ಅವರನ್ನ. ಅವರು ತನ್ನ ಮಗನಿಗೆ ಕುದುರೆ ಸವಾರಿ ಕಲಿಸ್ತಾರೆ, ಬಿಲ್ಲು ವಿದ್ಯೆ ಕಲಿಸ್ತಾರೆ, ಮತ್ತೆ ಸಂಗೀತ ಇವೆಲ್ಲವನ್ನು ಕೂಡ ಅವರು ಬಾಲ್ಯದಲ್ಲಿ ಕಲಿಸ್ತಾರೆ. ಆದರೆ ದುರ್ದೈವವಶಾತ್ ಆ ಬೀರಪ್ಪ ನಿಧನರಾಗ್ತಾರೆ. ನಿಧನರಾದಾಗ ಅವರ ಬಂಕಾಪುರ ಪ್ರಾಂತ್ಯವನ್ನ ಒಬ್ಬ ಮಾರನಾಯಕ ಅಂತಕ್ಕಂಥ ವ್ಯಕ್ತಿ ವಶಪಡಿಸ್ಕೊಳ್ತಾರೆ. ಆ ಮತ್ತೆ ವಶಪಡಿಸ್ಕೊಂಡಾಗ ಇವರು ಸ್ವಲ್ಪ ಪ್ರವರ್ಧಮಾನಕ್ಕೆ ಬಂದಾಗ ಆ ತಿಮ್ಮಪ್ಪ ಅವರು ಆ ಬಂಕಾಪುರ ಪ್ರಾಂತ್ಯವನ್ನ ತನ್ನ ವಶಕ್ಕೆ ತೆಗೆದುಕೊಳ್ತಾರೆ. ಆ ಬಂಕಾಪುರ ಪ್ರಾಂತ್ಯವನ್ನ ತನ್ನ ವಶಕ್ಕೆ ತೆಗೆದುಕೊಂಡ ಮೇಲೆ ತಿಮ್ಮಪ್ಪ ಹೋಗಿ ತಿಮ್ಮಪ್ಪ ನಾಯಕ ಆಗ್ತಾರೆ. ಈ ತಿಮ್ಮಪ್ಪ ನಾಯಕ ಆರಂಭದಲ್ಲಿ ಆಳ್ವಿಕೆ ಮಾಡ್ತಾ ಇರುವಾಗ, ಪ್ರಾಂತ್ಯಾಧಿಕಾರಿಯಾಗಿ ಅಂದ್ರೆ ಡಣಾಯಕನಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇರುವಾಗ ಒಂದು 7 ಕೊಪ್ಪರಿಗೆಯ ಚಿನ್ನ ಸಿಗುತ್ತೆ. ಆ 7 ಕೊಪ್ಪರಿಗೆಯ ಚಿನ್ನ ಸಿಕ್ಕಿದಾಗ, ಬಹುಶಃ ಇವತ್ತಿನ ಕಾಲದಲ್ಲಿ ಆ ಚಿನ್ನ ಸಿಕ್ಕಿದ್ರೆ ಅದನ್ನ ಬಿಸ್ಕತ್ ಮಾಡ್ತಿದ್ರು, ಇನ್ನೇನ್ ಮಾಡ್ತಿದ್ರು, ಅದೆಲ್ಲ ಏನೇನ್ ಮಾಡ್ತಿದ್ರು ಗೊತ್ತಿಲ್ಲ. ಆಕ್ಚುಲಿ ಅದು ಕಾನೂನು ಪ್ರಕಾರ ಅಪರಾಧ, ಮಾಡುವಾಗಿಲ್ಲ ಅಂದ್ರೂ ಏನ್ ಮಾಡ್ತಿದ್ರು ಕೆಲವರು ಗೊತ್ತಿಲ್ಲ. ಆದ್ರೆ ಅವರು ಆ 7 ಕುಪ್ಪರಿಗೆಯ ಚಿನ್ನವನ್ನ ತೆಗೆದುಕೊಂಡು ಹೋಗಿ ವಿಜಯನಗರ ಸಾಮ್ರಾಜ್ಯದ ಅರಸರ ಮುಂದೆ ಅದನ್ನ ದಾನ ಮಾಡ್ತಾರೆ, ಬಡಬಗ್ರಿಗೂ ದಾನ ಮಾಡ್ತಾರೆ. ಕೆರೆ, ಕಾಲುವೆ, ಮತ್ತೆ ಆ ಧರ್ಮಛತ್ರಗಳು ಎಲ್ಲವನ್ನ ಆ 78 ಹಳ್ಳಿಗಳಲ್ಲಿ ಅವರು ಮಾಡಿಸ್ತಾರೆ. ಆ ಎಲ್ಲ ಒಂದು ಕಾರಣಗಳಿಂದ ಅವರನ್ನ ಅಲ್ಲಿಯ ಜನರೇನ್ ಮಾಡ್ತಾರೆ, ತಿಮ್ಮಪ್ಪ ನಾಯಕ ಅನ್ನೋದನ್ನ ಬಿಟ್ಟು ಕನಕವನ್ನ ದಾನ ಮಾಡಿದ್ರಿಂದ ಕನಕ ನಾಯಕ ಅಂತ ಕರೀತಾರೆ. ನನಗನ್ಸುತ್ತೆ ಕನಕ ನಾಯಕ ಅಂತ ಅಂದ್ರೆ ಅವ್ರಿಗೆ ಇಟ್ಟ ಹೆಸರು ನಿಜವಾಗ್ಲೂ ಚೆನ್ನಾಗೇ ಇದೆ. ಯಾಕೆಂದ್ರೆ ಒಬ್ಬ ವ್ಯಕ್ತಿಯ ಯೋಗ್ಯತೆ ತಿಳಿಯೋದು ಯಾವಾಗ ಅಂತ ಅಂದ್ರೆ ಕನಕದಿಂದಲೇ. ಯಾಕೆಂದ್ರೆ ಆ ಕನಕದ ಮೇಲೆ ನಮ್ಮ ಭಾರತದಂತಹ ದೇಶದಲ್ಲಿ ಕನಕದ ಮೇಲೆ ಹೆಚ್ಚು ವ್ಯಾಮೋಹ ಇರೋದು. ಅಂತ ಕನಕವನ್ನೇ ಧ್ಯಾನ ಮಾಡಿದ್ದಾರೆ ಅಂತ ಅಂದ್ರೆ, ಅಂತ ಕನಕದ ವಿಷಯದಲ್ಲೇ ಅವರು ಕನಕರಾದರು ಎಂದರೆ ಬಹುತೇಕ ಎಲ್ಲಾ ವಿಷಯದಲ್ಲೂ ಕನಕರಾಗೇ ಇರುತ್ತಾರೆ.